ಇಗಳ ಪೆದ್ದಾಗೋದ ನಾವು ಉಂಬಕ್ಕೂ ಬರಲಿಲ್ಲ, ಏನಿಲ್ಲ. ಎತ್ಲಾಗೋದೆ ಏನು ಕತೆ, ಎಲ್ಗ ಹೋಗಿದ್ದೀ ಅನ್ಕೊಂಡು ನಾನು ಹೊಲ್ದ ಕಡೆಕನ ಹೋಗಿ ರಾಗಿ ಹೊಲ ನೋಡ್ಕೊಂಬರೋಣ, ಕೊಯ್ಯಕ್ಕೆ ಬಂದೈತೇನ, ಕೂಲಿಯನ್ನು ಕರಿಯೋಕ್ಕೆ ಯಾವ್ದಕ್ಕೂ ನೋಡ್ಕೊಂಬರೋಣ ಅಂತಂದು ಹೇಳಿ ಹೊಲದ ಕಡೆಗೆ ಬಂದೆ. ಏ, ನೀನು ಬಂದಿದ್ಯಾ?
ಏ ನಾನು ತಿಪ್ಪಣ್ಣರ ಮಂತ ಕೊಯ್ದೆ, ಅವರು ಕೊಯ್ದ್ರಂತೆ ಹೊಲನ. ಅದಕ್ಕೆ ಎಲ್ಲರನ್ನೂ ಕೂಲಿಯನ್ನು ಕರ್ಕೊಂಬಂದಿದ್ರು, ಕೂಲಿ ಏಟ್ ಕೊಟ್ಟರು. ಕೇಳೋಣ ಅಂತ ಹೋದೆ, ಹೋದನು ಹಿಂಗೆ ಬಂದೆ ನಾನು. ಹೊಲ್ತಕ್ಕೆ ಹೋಗಿ ನೋಡ್ಕೊಂಡು ಆಮೇಲೆ ಹೋಗೋಣ ಅಂತಂದು ಹೇಳಿ ಬಂದೆ.
ತೆನೆ ಎಲ್ಲ ಮಾಗೈತೆ, ತೆನೆನೇ ಕೊಯ್ಬೇಕಣಪ್ಪ. ಎತ್ತಲ್ದಾನ ಮಾಡಿ ಬಂದರೆ ಎಲ್ಲ ಉದುರೋಗುತ್ತೆ. ಆ, ಹೊಲನ ಕೊಯ್ಬೇಕು. ಒಂದಿಟ್ಟು ಹಾಲು ತುಪ್ಪ ತಂದು ಬಂದೈತು ಹೊಲ. ಬಂದಿರೋದಿನ ಯಾಕೆ ಬಿಟ್ಕೊಂಡು ಒಟ್ಟು ಹಂದಿ ಪಂದಿ ಎಲ್ಲ ತಿಂದೋಗ್ತವೆ. ಅದಕ್ಕೆ ಹೋಗಿ ಕುಡುಗುಲು ಮಾಡಿಸ್ಕೊಂಬ ನೀನು ಕಮರಟ್ಟಿಗೆ ಹೋಗಿ ಕೂಲರ್ನ ನಾಳೆ ಕರೆದು ಕೊಯ್ಯೋಕ್ಕಾಗುತ್ತೆ.
ಏ ಇವಾಗಿನ ಕೂಲರು ಎಲ್ಲಿ ಕಮರಟಿ ತಂಡಕ್ಕೆ ಮಾಡಿಸ್ಕೊಂಬಂದಿದ್ದ ಕುಡ್ಗುಲು ಆಗ್ಲೆಲ್ಲ ಉಜ್ಬೇಕು ಅಂತಂದೇಳಿ ಕೊಯ್ಯಲ್ಲ. ಹೋಗಿ ಟೌನ್ಗೆ ಹೋಗಿ ಅಲ್ಲಿನ ಕುಡ್ಗುಲು ತಗೊಂಬರ್ಬೇಕು ಒಂದೊತ್ತ, ಇಲ್ದಿದ್ರೆ ಕೊಯ್ಯಲ್ಲ, ಕೊಯ್ಯೋಕ್ಕಾಗಲ್ಲ. ಆಮೇಲೆ ತೆನೆ ಕೊಯ್ಯೋಕ್ಕಾಗಲ್ಲ ಕಣಮ್ಮ, ಕೂಲಿ ಜಾನೆ ಆಗುತ್ತೆ. ಬುಡ್ಕೆ ಕೊಯ್ಯೋಣ. ಕೂಲರಿನ ಯಾರು ಬರ್ತಾರೋ ಯಾರು ಬರಲ್ವೋ, ಬುಡ್ ಕೊಯ್ಯೋದು ಅಂದರೆ ಎದ್ದು ಬೀಳ್ತಾರೆ, ಬರೋದೇ ಇಲ್ಲಮ್ಮ. ಏನು ಮಾಡೋದು? ಈ ಊರ ಕರಿ ಬರಲಿಲ್ಲ ಅಂದ್ರೆ ಇಲ್ಲ ಅಂದರೆ ಯಾವ ಊರಾಗ ನಾನು ಕರ್ಕೊಂಬಂದು ಕೊಯ್ಸೋದು? ಬುಡ್ಕೆ ಕೊಯ್ಯೋಣ. ಆ, ಇಲ್ಲಿ ತೆನೆ ಕೊಯ್ಯೋಕ್ಕಾಗಲ್ಲ, ಅದು ಬೇರೆ ಸರಿಯಾಗಿ ಮಳೆ ಬಂದು ಸರಿಯಾಗಿ ಆಗಿಲ್ಲ, ಸುಮಾರಾಗಿ ಆಗೈತೆ. ಆ, ಕೂಲಿ ಜಾಸ್ತಿ, ತೆನೆ ಕೊಯ್ದ್ರೆ ಆಗಲ್ಲ. ಎರಡೊಂದು ಬುಡಕ್ ಕೊಯ್ದತ್ ಮಿಷಿನ್ಗೆ ಹಾಕ್ಸೋಕ್ಕಾಗುತ್ತ. ಆ ಹುಡುಗರು ಏನು ಮಾಡ್ತಿದ್ವು? ಹೊಲ್ದ ಕಡೆಗೂ ಬರಲಿಲ್ಲ, ಏನು ಮಾಡ್ತಿದ್ವು?
ನೀನೇ ಎದ್ದಾಗೋದ ಈಗ ಬಂದಿದ್ಯಾ, ಇನ್ನು ಹುಡುಗರನ್ನು ಕೇಳು. ನೀನೇ ಏನು ಬದುಕಿಗೆ ಹೋಗಿದ್ದು? ನೀನು ಈಗ ಬಂದು ನೋಡು, ಹುಡುಗರು ಏನು ಮಾಡ್ತಿದ್ರು, ಅವ್ರೇನು ಮಾಡ್ತಿದ್ರು, ಇವ್ರೇನು ಮಾಡ್ತಿದ್ರು ಅಂತ ಕೇಳು. ಒತ್ತು ಮುಂಚೆ ಮಂತಕ್ಕೆ ಬರೋಣ, ಯಾತನ ಬದುಕಬೇಡ ಮಾಡೋಣ ಅಂತ ಮಂಗಿಲ್ಲ. ಸುಮ್ಮನೆ ಹೋಗ್ಬಿಡ್ತೀರ ಒಂಬತ್ತಕ್ಕ ಅಡುಗೆ ಆಗತಕನ, ಆಮೇಲೆ ಬಂದು ಆದ ಮುದ್ದೆ ಕೈ ಹಾಕೋದು ಹೆಂಗಾಗುತ್ತೆ? ಒಂದು ನೀರು ಮಂಗಿಲ್ಲ, ಸೌದೆ ಮಂಗಿಲ್ಲ, ಎಂಥದ್ದು ಇಲ್ಲ.
ನಾನು ಜಲ್ದ್ ಬರೋಣ ಅಂತ ಹೋದೆ, ಹೋದ್ಮೇಲೆ ಕುಕ ಕುಕ ಅಂತಂದು ಅಂತಾರೆ. ಏನು ಮಾಡೋಣ, ಮೀರಿ ಎದ್ದು ಬರೋಕ್ಕಾಗುತ್ತೆ? ಅಯ್ಯೋ ಅಂತ ಬದುಕು ಮಾಡ್ತೀಯಪ್ಪ ನೀನು, ಮಾತಾಡೋಕ್ಕಾಗ್ದಂಥದ್ದು ಅಂತಂದು ಅಂತಾರೆ. ಏನು ಮಾಡೋಕ್ಕಾಗಲ್ಲ.
ನಡಿ ಮನೆ ತಕ ಹೋಗೋಣ. ಮುದ್ದೆಲ್ಲ ಆರಿ ಕೊಲ್ಡಾಗಿರ್ತವೆ, ಉಣ್ವೆಂತೆ ಉಂಡು ಕುಡುಗುಲ ಪಡುಗುಲ ನೋಡ್ಕೊಂಡು ನಾಳೆಗೆ ಕುಲನ್ನು ಕರೆದು ಹೊಲ ಕೊಯ್ಸೋಣ. ಕೊಯ್ಲಿ ನೋಡು, ನಿನ್ನ ಮಾತು ಕಟ್ಕೊಂಡು ರಾಗಿ ಹೊಲ ಕೊಯ್ಸಿವಿ, ನಾನ್ನೂರ ಐನೂರು ರೂಪಾಯಿ ಕೊಟ್ಟು ಬುಡ್ಕೆ. ಈಗ ಮಳೆ ಜಿನಿ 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 ಬತ್ತೈತೆ, ಹೊಲ್ದಾಗ ಹೋಗಿ ನೋಡಬಾರ್ದು, ಹಂಗೆ ಎಲ್ಲ ನೆಂದೈತೆ. ದನಿಗೆ ಹುಲ್ಲಲ್ಲ, ಮನ್ಸರಿಗೆ ಕಾಳಲ್ಲ. ಈ ಮಳೆ ಈಗಲೇ ಬಂತು.
ಪಾಪ ನೀನು ಹೇಳ್ದೆ ತೆನೆ ಕೊಯ್ಯೋಣ ಅಂತಂದೇಳಿ, ನಾನು ನಿನ್ನ ಮಾತು ಕೇಳಿಲ್ಲ. ಕೂಲಿ ಸ್ಯಾನೆ ಆಗುತ್ತೆ ಅಂತಂದೇಳಿ ಬುಡಕ್ ಕೊಯ್ದ್ವಿ. ಬುಡಕ್ ಕೊಯ್ದ್ರತ್ಲಾಗತ್ತ ಮಿಷಿನ್ಗೆ ಹಾಕ್ಸೋಕ್ಕಾಗುತ್ತೆ ಅಂತ. ಮಳೆ ಬಂದು ಎಲ್ಲ ನೆಂದೈತೆ ಅಮ್ಮ, ನೋಡ್ಬಾರ್ದಮ್ಮ, ನೋಡೋಕ್ಕಾಗಲ್ಲ.
ನೀನು ಹಿಂಗೇನೆ ಊರಾದ್ರೆ ಊರಲ್ಲ, ಆರಾದ್ರೆ ಊರದು. ನೋಡು, ತೆನೆ ಕೊಯ್ದಿದ್ದಿದ್ರೆ ಅವರೆಲ್ಲ ತೆನೆ ಕೊಯ್ಕೊಂಡು ಅಚ್ಚುಕಟ್ಟಾಗಿ ಒಣಗಿಸ್ಕೊಂಡು ಒಟ್ಕೊಂಡ್ರು. ನಾವು ತೆನೆ ಕೊಯ್ದಿದ್ದಿದ್ರೆ ಈಗ ಟ- ಕಡ್ಡಿ ಹಂಗೆ ಬಿಟ್ಕೊಂಡು ತೆನೆನೇ ಟಾರ್ಪಲ್ ತಗೊಂಡೋಗಿ ಯಾರವನ್ನ ಟಾರ್ಪಲ್ ಇಸ್ಕೊಂಡೋಗಿ ಒದ್ದಿಸ್ಕೋಬೋದಾಗಿತ್ತು. ಕಾಳನ ಆಗವು ತೀರ ಕಡ್ಡಿ ಇನ್ನೊಂದು ಎರಡು ದಿವ್ಸ ಬಿಟ್ಟು ಕೊಯ್ಬೋದಾಗಿತ್ತು. ನೀನೇ ಆತ್ರಿಗೆಟ್ಟ ಆಂಜನೇಯ ಆಡ್ದಂಗೆ ಆಡ್ತೀಯ. ನೀನು ಮಾತು ಕಟ್ಕೊಂಡು ಮಾಡಿ ಬೇಡ. ಈಗ ಕೂಲಿನೂ ದಂಡ, ಯಾರಾಗಿ ಇಲ್ಲ. ಈ ವರ್ಷ ತಕ ಏನು ತಿಂತೀಯ?
ರಾಗಿ ಹಂಗ ಎಲ್ಲನ ತರ್ಬೋದು ಕಣೆ, ಒಂದು ಎರಡು ಚೀಲನ. ದಾನಿಗೆ ಹುಲ್ಲು ಏನು ಮಾಡೋದು, ವರ್ಷ ತಾಕನ ಎಲ್ಲಿ ಕೊಂಡ್ಕೊಂಬರೋಣ? ಬೇಡಮ್ಮ ತಾಯಿ. ಉಂಡ್ರೆ ನಮ್ಮ ಮಾಲಿನೇ, ಯಾಕೆ ಹಿಂಗೆ ಸಪ್ಪು ಕುಕ್ಕೊಂಡಿದ್ರ ಇಬ್ರು? ಸರಜಮ್ಮನೂ ಸಪ್ಪು ಕುಕ್ಕೊಂಡೈತೆ, ರಾಜಣ್ಣನೂ ಸಪ್ಪು ಕುಕ್ಕೊಂಡವನೆ, ಯಾಕ್ರಲ್ಲ?
ಏನು ಮಾಡೋಣಪ್ಪ, ರಾಗಿ ತೆನೆ ಕೊಯ್ಬೇಕಾಗಿತ್ತು ಅಂತದ ಬುಡಕ್ಕೆ ಕೊಯ್ದ್ಬಿಟ್ವಿ. ಇವಳು ಹಂಗಂದ್ಲು ತೆನೆ ಕೊಯ್ಯೋಣಂತನ ಬಡ್ಡಿ ಕೊಯ್ದು ಉಳ್ಸಿವಿ. ಮಳೆ ಹಿಡ್ಕೊಂಡು ಎಲ್ಲ ನೆಂದೈತ್ ಕಣಪ್ಪ ರಾಗಿ. ಮಳೆ ಬಂದು ಸುಮಾರಾಗಿತ್ತು. ಏನಂತ ಕಾಳಿಲ್ಲ ಅಂತನ ನಾವು ಮಿಷಿನ್ಗೆ ಹಾಕ್ಸೋಕ್ಕಾಗುತ್ತೆ ಅಂತ ಬುಡಕ್ಕೆ ಕೊಯ್ದ್ವಿ. ಅದಕ್ಕೆ ಬೇಜಾರಾಗಿ ಕೂಕೊಂಡಿದ್ದಾಳೆ. ಏನು ಮಾಡೋಣಪ್ಪ ಮಳೆನೇ. ನೀವು ಮಳೆ ಮಾಡುವಾಗದು ನೋಡಿ ಕೊಟ್ಟು ಬುಡಕ್ಕೆ ಕೊಯ್ಸಿದ್ರಿ. ಏನು ತೆನೆ ಕೊಯ್ತಿದ್ರೆ ಆಗ್ತಿದ್ರೆ ಕಡ್ಡಿ ನಂದಳ್ದಿಸ್ಬಿಟ್ಟು ಕೊಯ್ಕೆಬೋದಾಗಿತ್ತು ಕನ್ವಾಗಿ. ಎಲ್ಲರೂ ತೆನೆ ಕೊಯ್ಕೊಂಡವ್ರು, ನೀವೇ ಬುಡಕ್ಕೆ ಕೊಯ್ದಿರೋದು. ಈ ಕಾಲದಾಗ ಎಲ್ಲಿ ಮೊತ್ತವೆ ಮಳೆ? ದೀಪಾವಳಿ ಆದ್ಮೇಲೆ ದೀಪಾಂತರ ಹೋತು ಅಂತನ ಮಳೆ ಬರಲ್ಲ ಅಂತಂದು ಹೇಳಿ ನಾವು ಬಿಸಿಲು ಕಾಯೋದಪ್ಪ ಗನ್ವಾಗಿ. ಇದ್ಕಿದ್ದಂಗೆ ಹಿಂಗೆ ಬಂದ್ರೆ ಯಾರು ಕಂಡಿರ್ತಾರಜ್ಜ?
ಯಾಕೆ ನಾವಪ್ಪ ಹಿಂದೆ ನಿಂತ್ಕೊಂಡಿದೀಯ? ಸರೋಜಮ್ಮನವ್ರ ರಾಜಪ್ಪ ಕುತ್ಕೊಂಡಿದಾರೆ. ಯಾಕೆ ಏನೋ ಮಾತಾಡ್ತಿದ್ರಲ್ಲ, ಅದಕ್ಕೆ ನಾನು ಇತ್ಲಾಗೆ ಬಂದಪ್ಪ.
ಅದೇ ಕಣಜಿ, ಹೊಲ ಕೊಯ್ದಿದ್ರಲ್ಲ, ಹೊಲ ಎಲ್ಲ ಕೊಯ್ದಿರೋದು ನೆಂದೈತೆ ಅಂತನ ಸರಜಮ್ನವ್ರ ರಾಜಪ್ಪ ಬೇಜಾರಾಗಿದ್ರು. ನಾನು ಇತ್ಲ ಬಂದೆ ಮಾತಾಡ್ಸೋಣ ಅಂತನ ನೀನು ಬಂದೆ.
ಕಾಲ ಕೆಟ್ಟಂಗೆ ಬತ್ತಾವ್ ಕಣಪ್ಪ, ಆ, ನೋಡ್ಕೊಂಡು ಕೊಯ್ಬೇಕು. ಆ, ಈಗ ಕಾಲದಾಗೆ ಮಳೆ ಬರೋ ಒಟ್ಟಿಲ್ಲ, ಆದ್ರೂ ಬಂದದವೆ. ಯಾಕ ಸೈಕ್ಲನ ಪೈಕ್ಲನ ಅಂತಂದು ಅಂತಾರಪ್ಪ. ಮೊದ್ಲೆಲ್ಲ ಇಂಥವು ಯಾತ್ರವೂ ಇರ್ಲಿಲ್ಲ. ಯಾತ ಟಿವಿಯಾಗ ಹೇಳಿರೋಂತ ನಮ್ಮ ಹುಡುಗರು ಹಂಗಂತಿದ್ವು. ಇವರು ನೋಡಿ ಒಂದೆರಡು ತಡ್ದನ ಕೊಯ್ಸಿಲ್ಲ. ಏನ್ ಮಾಡಕ್ಕಾಗುತ್ತೆ? ಏನು ಮಾಡಕ್ಕಾಗಲ್ಲ ಬಿಡ್ರತ್ಲಾಗತ್ತ. ಏನೋ ತಿಂದೋಗ್ ತಿಂತವೆ, ಕುಡಿಕಿ ಕಟ್ಟಿಕ್ರಿ ಒಂದಿಟ್ಟೆಲ್ಲನ ಸೆಲ್ಕೆಂಬರಂತೆ ಕಾಳಿಗೆ ಹುಲ್ಲಿಗೋನು. ಏನ್ ಮಾಡಕ್ಕಾಗುತ್ತೆ ಬಿಡು, ಅದಕ್ಕೆ ಕಳ್ತೀಯ ನೀನು? ಏನ್ ಮಾಡಕ್ಕಾಗುತ್ತೆ? ನೀನ್ ಮಾಡ್ಕೊಂಡಿರೋದೆ. ಆ ಪರಮಾತ್ಮನ ಇಚ್ಛೆ ಏನೈತೋ ಅದಾಗುತ್ತೆ. ಎಲ್ಲರಿಗಾಗಿದ್ದು ನಿನ್ಗಾಗುತ್ತೆ. ಮಳೆ ಬರುತ್ತೆ ಅಂತ ಯಾರು ಕಂಡಿರ್ತಾರೆ? ಅದಕ್ಕೆ ಯಾಕೆ ಬೇಜಾರಾಗಿದೆಯಾ? ಸುಮ್ಮನೆ ಸುಮ್ಮನೆ ಎದ್ದೋಗು, ಹೋಗಿ ಆತನ ಅಡುಗೆ ಮಾಡ್ಕೊಂಡು ಉಂಡು ಮನ್ಕೆ ಹೋಗ್ರಿ.
ಆಗದಾತು. ಮುಂದಕ್ಕೆ ಯಾವಾಗ ಇದಕ್ಕೆ ಮುಂದೆ ಮಾಡ್ತೀರಲ್ಲ ಅವಾಗ ನೀವು ಹೊಲನ, ಅವಾಗ ತೆನೆ ಪನೆ ಕೊಯ್ ಕೇಳ್ರಿ. ಟಿ ವಿ ಆಗಿ ಹೇಳ್ತಾರಂತ ಒಬ್ರಲ್ಲ ಒಬ್ಬರನ್ನ ಕೇಳ್ಬೇಕು ಮಳೆ ಬರ್ತೈತಿ ಅಂತಂದ್ರಿ. ಈಗ ಯಾತ ವಾಯು ಬರೋ ಕುಸಿತ ಸೈಕ್ಲಾನು ಯಾತ ಹೇಳ್ತಾವಪ್ಪ. ಯಾರನ್ನ ಕೇಳ್ಬೇಕು, ಕೇಳಿ ನೋಡಿ ತೆನೆ ಕೊಯ್ಯೋದ ಮಾಡ್ಬೇಕು. ಹಿಂಗೆ ಕಡ್ಡಿ ಬುಡಕೆ ಕೊಯ್ಯಕ್ಕೆ ಹೋಗ್ಬಾರ್ದು. ಬುಡಕ್ಕೆ ಕೊಯ್ದ್ರೆ ಹಿಂಗೆ ಅಧ್ವಾನ ಆಕೈತಿ. ಹೋಗ್ರಿ ಇನ್ನ.
ಅನ್ನಿಲ್ದಿದ್ರೆ ಅನ್ನೊಂದು ಇಲ್ಲ ಕಣಪ್ಪ. ಮನೆಯ ಕಾಳಿರ್ಬೇಕು, ಬಣವೆ ಹುಲ್ಲಿರ್ಬೇಕು. ದನಿಗೆ ಯಾತಕ್ಕಾಗುತ್ತೆ? ಮನುಷ್ಯರಿಗೆ ಎರಡು ಚೀಲ ತರ್ಬೋದು, ಭಾರಿ ಕಷ್ಟ. ಯೋಚನೆ ಮಾಡಿದ್ರೆ ಏನು ಬಗೆಹರಿಲ್ಲ ಕಣಪ್ಪ. ಮಕ್ಕಳು ಮರಿನೂ ಉಪವಾಸ ಇರ್ತವೆ. ಹೋಗ್ರಪ್ಪ, ಹೋಗಿ ಆತನ ಮಾಡ್ಕೊಂಡು ಉಂಡ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಳೆ ಎಂತ ಅನಾಹುತ ಮಾಡುತ್ತೆ ಅಂತ. ಹಿಂಗಾದ್ಮೇಲೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ವಿಡಿಯೋ ಮೊದಲೇ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.